ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ, ಎಷ್ಟು ಸಂಭಾವನೆ ಪಡಿತಾ ಇದ್ರು ಆಗ ಎಲ್ಲ ಒಂದು ಸಿನಿಮಾಗೆ ಅಂತ ಹೇಳಿ. ಈಗ ಗೊತ್ತಿದೆ ನಮಗೆ ಒಬ್ಬೊಬ್ರು ನಟರು ಇಷ್ಟಿಷ್ಟು ತಗೊಳ್ತಾರೆ ಅನ್ನೋದು. ಬಟ್ ಆ ಕಾಲಕ್ಕೆ ಈಗ ಅಂತ ಖ್ಯಾತ ನಟ ನಿಮ್ಮ ತಂದೆಯವರು ಎಷ್ಟು ಸಂಭಾವನೆ ಇರ್ತಿತ್ತು ಒಂದು ಸಿನಿಮಾಗಳಿಗೆ ಅಂತ ಹೇಳಿ?
ಸಂಭಾವನೆ ಅಂದರೆ ಏನಾಗುತ್ತೆ, ಈಗ ತಗೊಂಡಿರೋದೇ ಕಮ್ಮಿ, ಅವ್ರಿಗೆ ಬ್ಯಾಲೆನ್ಸೇ ಹತ್ತು ಲಕ್ಷ ಇತ್ತು ಅವ್ರು ಸತ್ತು ದಿವಸ.
ಹ್ಮ್, ಗೊತ್ತು. ಹ್ಮ್.
ಇವತ್ತಿಗೆ ಲೆಕ್ಕ ಹಾಕೊಂಡ್ರೆ ನನಗೊಂದು ಹತ್ತು ಕೋಟಿ ರೂಪಾಯಿ ಇಪ್ಪತ್ತು ಕೋಟಿ ರೂಪಾಯಿ ಸಮ ಅದು.
ಓ. ಹಾಂ ಹಾಂ.
ನಮ್ಮ ತಂದೆಯವರು ಮಾತಾಡ್ತಾ ಇದ್ದಿದ್ದು ದಿವಸದ ಲೆಕ್ಕದಲ್ಲಿ ಮಾತಾಡ್ತಾ ಇರಲಿಲ್ಲ.
ಹ್ಮ್. ಹ್ಮ್.
ಒಂದು ಪಾತ್ರಕ್ಕೆ ಹತ್ತರಿಂದ ಹದಿನೈದು, ಹದಿನೈದರಿಂದ ಇಪ್ಪತ್ತು ಸಾವಿರ ಚಾರ್ಜ್ ಮಾಡ್ತಾಯಿದ್ರು.
ಹ್ಮ್.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ತಗೋತಿದ್ರು, ಫಿಫ್ಟಿ ಪರ್ಸೆಂಟ್ ಕೊಡೋಕ್ಕಾಗಲ್ಲ ಅಂದರೆ ಆಯ್ತು ಹೋಗು ಅನ್ನೋರು ಅವರು.
ಹ್ಮ್. ಹ್ಮ್.
ಅವರು ಹೈಯೆಸ್ಟ್ ಪೇಮೆಂಟು ಅಂತ ನಾನು ನೋಡಿದ್ದಂದರೆ maybe twenty twenty five thousand ತಗೊಂಡಿರ್ಬೇಕಷ್ಟೆ ಒಂದು ಸಿನಿಮಾಗೆ, ಯಾಕಂದರೆ ಜಾಸ್ತಿ ಡೇಸ್ ಇದ್ದರೆ ಅಷ್ಟೆ.
ಹ್ಮ್. ಒಂದು ಸಿನಿಮಾಗೆ. ಹ್ಮ್. ಹ್ಮ್. ಅಷ್ಟೇ. ಅವಾಗ ಅದೇ ದೊಡ್ಡದಲ್ಲ ಸರ್?
ಅದು ದೊಡ್ಡದ ಚಿಕ್ಕದ ಗೊತ್ತಾಗ್ತಾ ಇರಲಿಲ್ಲ.
ಹಾಂ.
ಬಟ್ ಅವತ್ತಿಗೆ ಏನಾಗ್ತಿತ್ತು, ಚಿತ್ರರಂಗ ಒಂದು ಸೀಮಿತವಾಗಿತ್ತು.
ಹ್ಮ್.
ಇವತ್ತಿಗೆ ಎಷ್ಟೋ ಜನ ನಂಬಲ್ಲ.
ಹ್ಮ್.
ನನ್ನ ಕಿವಿಲಿ ಕೇಳಿಸ್ಕೊಂಡಿದ್ದು ಲೆಕ್ಕ ಹಾಕೊಂಡ್ರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಿಂಹ ಜೋಡಿ ಅನ್ನೋ ಪಿಕ್ಚರ್ಗೆ ತಗೊಂಡಿದ್ದಿದ್ದೇ ಒಂದು ಫಾರ್ಟಿ ತೌಸಂಡ್ ಅಂತವರು.
ಹ್ಮ್. ಹ್ಮ್.
ಇದೆಲ್ಲ ನಾವು ಕೇಳಿಸ್ಕೊಂಡಿರೋ, ನಮಗೆ ಗೊತ್ತಿಲ್ಲ, ಅದು ಕೇಳಿಸ್ಕೊಂಡಿರೋದು.
ಹ್ಮ್. ಗೊತ್ತಿಲ್ಲ. ಹ್ಮ್. ಹ್ಮ್.
ಫಾರ್ಟಿ ತೌಸಂಡ್ ಏನೋ ತಗೊಂಡಿದ್ದಂತೆ ಅವ್ರ ಪಾಪ.
ಹ್ಮ್. ಹ್ಮ್.
ಹೀರೋಯಿನ್ ಒಂದು ಮೂವತ್ತು ಸಾವಿರ ತಗೋತಿದ್ರಂತೆ.
ಹ್ಮ್.
ಇನ್ನು ಸಪೋರ್ಟಿಂಗ್ ಆರ್ಟಿಸ್ಟಲ್ಲಿ ವಿತ್ ಬಿಲೋ ಫಿಫ್ಟೀನ್ ಟ್ವೆಂಟಿ ಒಳಗಡೆನೇ ಇರ್ತಾಯಿತ್ತಲ್ವ ಪೇಮೆಂಟು.
ಹ್ಮ್. ಹ್ಮ್.
ಸೊ ಆ ಬಜೆಟ್ ಇಟ್ಕೊಂಡು ಸಿನಿಮಾ ಮಾಡ್ತಾಯಿದ್ರು. ಆ ಥರದ್ದೊಂದು ಸಿನಿಮಾ ಮಾಡ್ತಾಯಿದ್ದ ದಿವಸಗಳಲ್ಲಿ ಹೆಲ್ತಿಯಾಗಿತ್ತು ಸಿ ಚಿತ್ರರಂಗ.
ಹ್ಮ್. ಹ್ಮ್.
ಈಗ ಬಿಯಾಂಡ್ ಲಿಮಿಟ್ ದಾಟ್ಬಿಟ್ಟಿದ್ದೀವಿ, ಯಾರನ್ನೂ ಹೋಲ್ಡ್ ಮಾಡೋಕ್ಕಾಗ್ತಾಯಿಲ್ಲ ಬಜೆಟಲ್ಲಿ, ಯಾರನ್ನೂ ಹೋಲ್ಡ್ ಮಾಡೋಕ್ಕಾಗ್ತಾಯಿಲ್ಲ.
ಹೌದು. ಹೌದು.
ಅಂದರೆ ಅರ್ಥಕೊಂಡು ನಿರ್ಮಾಪಕನಿಗೋಸ್ಕರ ಸಿನಿಮಾ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಇವತ್ತು ಯಾರೂ ಅರ್ಥಕೊಂಡು ಸಿನಿಮಾ ಮಾಡ್ತಾಯಿಲ್ಲ, ನನಗೇನು ಸಿಕ್ಕುತ್ತೆ ಅಂತಲೇ ಸಿನಿಮಾ ಮಾಡ್ತಿರೋದು ಇವತ್ತಿಗೆ, ಹಾಗಾಗೋಗಿದೆ.
ಹೌದು. ಹೌದು. ಓಕೆ, ನೀವೀಗ ಅವಾಗಲೂ ಹೇಗಿತ್ತು, ಈಗ ಹೇಗಿದೆ ಎಲ್ಲವನ್ನು ಕೂಡ ಕಣ್ಣಾರೆ ಕಂಡಿದ್ದೀರಾ. ಸೊ ಒಂದಷ್ಟು ವಿಚಾರಗಳು ಈಗ ಹಂಗಿತ್ತು ಅವಾಗ ಸಿನಿಮಾ ರಂಗ, ಈಗ ಹಿಂಗಾಗಿದೆ. ನಿಮ್ಗೆ ಗೊತ್ತು, ಇವಾಗೆಲ್ಲ ನಾವು ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ತಿದ್ವಿ, ಥಿಯೇಟ್ರಿಗೆ ಜನ ಬರ್ತಿಲ್ಲ, ಯಾಕೆ ಹಿಂಗಾಗ್ತಿದೆ, ಓ ಟಿ ಟಿ ಕಾಯ್ತಾರೆ, ಕನ್ನಡದಲ್ಲಿ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇಲ್ಲ, ಹಂಗೆ ಹಿಂಗೆ ಏನೇನೋ ಮಾತುಗಳು ಬರ್ತಾ ಇದ್ರು, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋ ಥರ ಇದೆ. ಸರ್, ನಿಮಗೆ ಏನು ಅನ್ಸುತ್ತೆ ಇವೆಲ್ಲ ನೋಡಿದ್ರೆ? ಈಗ ಆಗ ಹೇಗಿತ್ತು, ಈಗ ಹೇಗಿದೆ?
ಇಲ್ಲ, ನಿಮಗೆ ಒಂದು ನಾನು ನೋಡಿದ್ದು ಎಕ್ಸಾಂಪಲ್ಸ್ ಹೇಳ್ಬಿಡ್ತೀನಿ.
ಹ್ಮ್.
ಚಿತ್ರರಂಗ ತುಂಬ ಹೈಟಲ್ಲಿತ್ತು ಒಂದು ಟೈಮ್ನಲ್ಲಿ.
ಹ್ಮ್.
ಹೈಟ್ ಅಂದರೆ ಕನ್ನಡ ಪಿಕ್ಚರ್ಸ್ ಅಷ್ಟು ಚೆನ್ನಾಗಿ ಹೋಗ್ತಿದೆ ಅಂತ ಇಡೀ ಭಾರತ ದೇಶ ಮಾತಾಡ್ತಾಯಿದ್ರು.
ಹ್ಮ್.
ಕನ್ನಡದಿಂದ ಎಷ್ಟೋ ಪಿಕ್ಚರ್ಗಳು ರೀಮೇಕು ಆಗಿದ್ದಾವೆ.
ಹ್ಮ್. ಹ್ಮ್.
ಸೊ ಇದೆಲ್ಲ ಹೇಗೆ ಡಿಸ್ಟರ್ಬ್ ಆಗ್ತಾ ಸ್ಟಾರ್ಟ್ ಆಯಿತು ಅಂದರೆ, ಮೊದಲು ದೂರದರ್ಶನ ಶೋ ಹೇಗೆ, ಅದೇ ಹೇಳ್ತೀನಿ ಕೇಳಿ.
ಹ್ಮ್.
ಮೊದಲು ಎಂಟರ್ಟೈನ್ಮೆಂಟ್ ಅಂದರೆ ನಾಟಕ, ಅದಾದಮೇಲೆ ಚಿತ್ರ ಶುರುವಾಯಿತು.
ಹ್ಮ್.
ಚಿತ್ರ ಆದಮೇಲೆ ದೂರದರ್ಶನ ಬಂತು, ದೂರದರ್ಶನ ಆದಮೇಲೆ ಪ್ರೈವೇಟ್ ಇಂಡಿವಿಜುವಲ್ ಚಾನೆಲ್ಸ್ ಬಂತು, ಇಂಡಿವಿಜುವಲ್ ಚಾನೆಲ್ಸ್ ಆದಮೇಲೆ ಓ ಟಿ ಟಿ ಬಂತು.
ಹ್ಮ್.
ಕೈನಲ್ಲಿ ಎಲ್ಲವೂ ನಿಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ತಾಯಿದೆ. ಸಂಸ್ಕೃತಿ ಬದಲಾವಣೆ ಆಗಿದೆ.
ಹೌದು.
ನಮ್ಮ ನಾಡಿನ ಸಂಸ್ಕೃತಿ ಬದಲಾವಣೆ ಆಗಿಲ್ಲ, ಜನಗಳು ನೋಡೋ ವಿಧಾನ ಅವು ಎಲ್ಲ ಬದಲಾವಣೆಗಳಾಗಿದ್ದಾವೆ.
ಹ್ಮ್.
ಇವತ್ತಿಗೆ ಎರಡು ಸಾವಿರ ಖರ್ಚು ಮಾಡಿಬಿಟ್ಟು ಒಂದು ಮಾಲ್ಗೆ ಹೋಗಿ ಸಿನಿಮಾ ನೋಡೋ ಬದಲು ಇನ್ನೊಂದು ಸಾವಿರ ಹಾಕಿ ನಾನು ನನ್ನ ಹೆಂಡತಿ ಮಕ್ಕಳ ಜೊತೆ ಜಾಲಿ ರೈಡ್ಗೆ ಹೋಗಿ ಬರ್ತೀನಿ ಅನ್ನೋ ಸಂಸ್ಕೃತಿ ಶುರುವಾಗಿದೆ.
ಹ್ಮ್. ಹೌದು.
ಸೊ ಹೀಗಾಗಿ ನಾವು ಅದಕ್ಕೆ ಅಡ್ಜಸ್ಟ್ ಆಗಬೇಕು, ಸ್ವಲ್ಪ ನಾವು ಎಚ್ಚೆತ್ಕೊಂಡು ಸಿನಿಮಾಗಳನ್ನ ಮಾಡಬೇಕು.
ಹಾಂ.
ಹೇಳಿದ್ನಲ್ಲ, ಸ್ವಲ್ಪ ರೇಟ್ ಆಫ್ ಅಡ್ಮಿಷನ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ದೀವಿ.
ಹ್ಮ್.
ಸರ್ಕಾರ ಈಗ ತಾನೇ ನ್ಯಾಷನಲ್ ಎಲೆಕ್ಷನ್ ಮುಗಿದಿದೆ, ಸ್ವಲ್ಪ ಎಲ್ಲ ಸೆಟ್ರೇಟ್ ಆದರೆ ಇದ್ರ ಬಗ್ಗೆ ಒಂದು ಹೋಲ್ಡ್ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ವಾಣಿಜ್ಯ ಮಂಡಳಿಯಿಂದ.
ಓಕೆ ಓಕೆ musuri Krishnamurthy ಅವರಿಗೆ ಮೂರು ಜನ ಮಕ್ಕಳು ಅಂತ ಗೊತ್ತು ನಮ್ಗೆ. ಅದ್ರಲ್ಲಿ ನಿಮ್ಮನ್ನು ನಾವು ಮಾತಾಡಿಸ್ತಾ ಇದ್ದೀವಿ.
ಹೌದು, ಮೊದಲನೇ ಅವಳು ಬಂದು ವಿಶಾಲಾಕ್ಷಿ ಅಂತೇಳಿ ನಮ್ಮ ಅಕ್ಕ.
ಇನ್ನು ಉಳಿದವ್ರಿಗೆ ಏನು ಮಾಡ್ತಾ ಇದ್ದಾರೆ ಸರ್?
She is in Kumaraswamy layout. ನನಗೂ ಆಕೆಗೂ ಆಲ್ಮೋಸ್ಟ್ ಹದಿಮೂರು ವರ್ಷ ದೊಡ್ಡವರು ಅವರು, ನನಗೂ ಅವ್ರಿಗೂ. ಅದಾಗ ಹನ್ನೊಂದು ವರ್ಷ ಆದಮೇಲೆ ನಮ್ಮ ಅಣ್ಣ ಹುಟ್ಟಿರೋದು. ಮಧ್ಯದಲ್ಲಿ ಏನೋ ಒಂದು ಇಬ್ಬರು ಹೋದ್ರಂತೆ, ಅದು ನಮಗೇನು ನಾಲೆಜ್ ಇರಲ್ಲ ಬಿಡಿ. ಸೊ ಅಣ್ಣ ನನಗೂ ಅವನಿಗೂ ಜಸ್ಟ್ ಟೂ ಇಯರ್ಸ್ ಅಷ್ಟೇ ಗ್ಯಾಪು ನನಗೂ ಅವನಿಗೂ.
ಹ್ಮ್.
ಸೊ ನಾವಿಬ್ಬರು ಫ್ರೆಂಡ್ ಥರ ಬೆಳೆದ್ವಿ. ಈಗ ತಾಯಿ ಸ್ಥಾನದಲ್ಲಿರೋಳು ಅಕ್ಕ ಒಬ್ಬಳೆ.
ಓಕೆ, ಹೇಗೆ ನೀವು ಹೆಂಗಿರ್ತಿದ್ರಿ ಸರ್ ನೀವು ಬಾಲ್ಯದಲ್ಲಿ, ಬಾಲ್ಯದ ದಿನಗಳನ್ನ ನೆನಪು ಮಾಡ್ಕೊಳ್ಳೋದು?
ಅಕ್ಕನ ಜೊತೆನಲ್ಲಿ ಬೆಳೆದಿರೋದು ಕಮ್ಮಿನೇ, ಯಾಕೆಂದರೆ ನಾನೊಂದು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ಅವಳು ಮದುವೆ ಮಾಡ್ಕೊಂಡು ಹೋದವಳು.
ಹಾಂ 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 ಅದು ಹಾಂ ಹಾಂ ಹೌದೌದು.
ಹದಿಮೂರು ವರ್ಷ ಡಿಫ್ರೆನ್ಸ್ ಅಂದರೆ ಲೆಕ್ಕ ಹಾಕೊಳ್ಳಿ. ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಲೇ ಮದುವೆ ಮಾಡಿ ನಾವು ಅವಳ ಜೊತೆ ಪಾಪ ಅಷ್ಟು ಒಡನಾಟ ಕಮ್ಮಿನೇ.
ಹ್ಞೂ.
ಬಟ್ ಆದರೆ she is very close to us, she is very close to us.
Okay sir, ಈಗ ಹಾಂ
ಏನಾರ ಸಮಸ್ಯೆ ಇದ್ದಾಗ ಆಕೆನೂ ನಮಗೆ ಸಹಾಯ ಮಾಡಿದಾಳೆ, ಇಲ್ಲ ಅಂತ ನಾ ಹೇಳಲ್ಲ.
ಹಾಂ ಹಾಂ
ಬಟ್ ಎಲ್ಲ ಥರದಲ್ಲೂ ಫ್ಯಾಮ್ಲಿ ಜವಾಬ್ದಾರಿ ಮೇಜರಾಗಿ ನಾನು ತಗೊಂಡೇ ಓಡಾಡಿದ್ದೀನಿ.
ಹ್ಞೂ
ನಮ್ಮಣ್ಣ ಸ್ವಲ್ಪ ಸಾಫ್ಟು ಕೆಲವು ವಿಚಾರದಲ್ಲಿ, ಈಗಲೂ ಸ್ವಲ್ಪ ಸಾಫ್ಟ್ ಕ್ಯಾರೆಕ್ಟ್ರನ್ನೇ, ಆದರೆ ಮುಂಗೋಪ ಮುಂಗೋಪ ಜಾಸ್ತಿ ಆತನಿಗೆ.
ಹ್ಞೂ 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 ಕೋಪ ಜಾಸ್ತಿ. ಓಕೆ.
ನಾವು ಆತ ಬಂದು ಈಗ ಡಿ ಒ ಪಿ ಅಂದರೆ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಏನಂತಾರಲ್ಲ, ಕ್ಯಾಮ್ರಾಮನ್ ಆಗಿ ಕೆಲಸ ಮಾಡ್ತಾರೆ.
ಹಾಂ
ಅವರು ಒಂದಷ್ಟು ಪಿಕ್ಚರ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡಿದ್ರು.
ಹಾಂ
ಆತನಿಗೆ ಸಕ್ಸಸ್ ಕಾಣಲಿಲ್ಲ, ಬಿಟ್ಟುಬಿಟ್ರು ಬೇಡ ಅಂಥೇಳಿ. ಸೊ ನಾವಿಬ್ಬರು ಜಾಯಿಂಟ್ ಪ್ರೊಡ್ಯೂಸರ್ಸ್ ಆಗಿ ಭಾಳಷ್ಟು ಚಿತ್ರಗಳನ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಏನೇ ಇದ್ದರೂ ತಂದೆ ಹೆಸರಿಲ್ಲದೆ ಯಾವುದೂ ನಂದು ಸಿನಿಮಾ ಕಂಪನಿಗಳಿಲ್ಲ.
ಹ್ಞೂ. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.